ಮಂಗಳೂರು ಜೆಪ್ಪು ಮಹಾಕಾಳಿ ಪಡ್ಪು ಅಂಡರ್ ಬ್ರಿಡ್ಜ್ 30 ದಿನದೊಳಗೆ ಸಾರ್ವಜನಿಕ ಸೇವೆಗೆ ನೀಡದಿದ್ದರೆ ಸಾರ್ವಜನಿಕರಿಂದಲೇ ಉದ್ಘಾಟನೆ ಎಂದು ಐವನ್ ಡಿಸೋಜಾರವರು ಎಚ್ಚರಿಕೆ ನೀಡಿದ್ದಾರೆ. ಹೌದು, ಕಳೆದ 4 ವರ್ಷಗಳಿಂದ ಯಾವುದೇ ಕಾಮಗಾರಿ ನಡೆಸದೆ ಕೇವಲ ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಿ 4 ವರ್ಷಗಳಿಂದ ಜನರಿಗೆ ಸತತವಾಗಿ ಸತಾಯಿಸಿದ ಬಿಜೆಪಿಯ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ವೇದವ್ಯಾಸ್ ಕಾಮತ್ ರವರ ಮೇಲೆ ಇಂದು ಕಾಂಗ್ರೆಸ್ ಕಾರ್ಯಕರ್ತರು ಐವನ್ ಡಿಸೋಜಾ ಇವರ ಮುಂದಾಳತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸುವ ಮೂಲಕ ತೀವ್ರವಾದ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾರವರು, ಮಂಗಳೂರಿನ ಹೆಬ್ಬಾಗಿಲು ಎಂದೇ ಗುರುತಿಸಲ್ಪಟ್ಟಂತಹ ಈ ರಸ್ತೆಯ ಕಾಮಗಾರಿಯನ್ನ ಮಾಡಿದ್ದರೂ ಕೇವಲ ಒಂದೇ ಒಂದು ಅಂಡರ್ ಬ್ರಿಡ್ಜ್ ಮಾಡಿಕೊಳ್ಳಲು ಲೋಕಸಭಾ ಸದಸ್ಯರಿಂದ ಹಾಗೂ ಶಾಸಕರಿಂದ ಆಗಲಿಲ್ಲ ಎಂಬುದು ಬಹಳ ದುರದೃಷ್ಟಕರ ಎಂದು ಹೇಳಿದರು.
4 ವರ್ಷಗಳಿಂದ ಒಂದು ಅಂಡರ್ ಪಾಸ್ ರಸ್ತೆಯನ್ನ ಮಾಡಲಿಕ್ಕೆ ಆಗೋದಿಲ್ಲ. ಆ ರಸ್ತೆಯ ಕಂಡೀಷನ್ ನೋಡಿದ್ರೆ ಆ ಸ್ಥಳೀಯರು, ಆ ಪರಿಸರದವರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಡ್ರೈನೇಜ್ ನೀರು ಕಳೆದ 4 ವರ್ಷಗಳಿಂದ 4 ಲೇನ್ ರಸ್ತೆ ಮಾಡಿ ಆಯಿತು. ಈ ರಸ್ತೆ ಮತ್ತೊಮ್ಮೆ ಗುರು ಬೀಳಲಿಕ್ಕೆ ಆಯಿತು. ಆದರೂ ಈ ರಸ್ತೆ ಇನ್ನೊಂದು ರಸ್ತೆಗೆ ಕನೆಕ್ಟ್ ಮಾಡಲಿಕ್ಕೆ ನಮ್ಮ ಶಾಸಕರಿಗೆ, ನಮ್ಮ ಎಂಪಿಗೆ ಸಾಧ್ಯ ಆಗಲಿಲ್ಲ ಅಂತ ಆದರೆ ರಾಜೀನಾಮೆ ಬಿಸಾಡಿ ಹೋಗಿ. ಯಾಕಾಗಿ ನೀವು ಇರಬೇಕು? ನೀವು ನಿಮ್ಮ ಕರ್ತವ್ಯವನ್ನ ಮಾಡದೆ ನಿರ್ಲಕ್ಷ್ಯತನ ಮಾಡಿ ಮಂಗಳೂರು ನಗರದ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ದೊಡ್ಡ ಮೋಸ ಮಾಡಿದ್ದೀರಿ, ದ್ರೋಹ ಮಾಡಿದ್ದೀರಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, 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 ಧಿಕ್ಕಾರ.
ಈ ಸಂದರ್ಭ ಸ್ಥಳೀಯ ಕಾರ್ಪೊರೇಟರ್ ಪ್ರವೀಣ್ ಚಂದ್ರ, ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷರು, ಕಾಂಗ್ರೆಸ್ ಸಮಿತಿ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ನಿಕಟಪೂರ್ವ ಕಾರ್ಪೊರೇಟರ್ಗಳು ಹಾಗೂ ಕಾಂಗ್ರೆಸ್ನ ಸಹ ಸಂಘಟಕರು ಭಾಗವಹಿಸಿದ್ದರು.